ಅಂಜನಾದ್ರಿಯಲ್ಲಿ ಮತ್ತೆ ಆರತಿ ತಟ್ಟೆ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಗ್ಗ ಜಗ್ಗಾಟ ಶುರುವಾಗಿದೆ. ಆಡಳಿತಾಧಿಕಾರಿಗಳ ವಿರುದ್ಧ ಪ್ರತಿಭಟನೆ ನಡೆದಿದೆ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಅಂಜನಾದ್ರಿ ಬೆಟ್ಟದಲ್ಲಿ ಈ ಪ್ರತಿಭಟನೆ ಮುಂದುವರಿತಾ ಇದೆ. ದೇವಸ್ಥಾನದ ಅರ್ಚಕನ ಮೇಲೆ ಅಧಿಕಾರಿಗಳಿಂದ ದೌರ್ಜನ್ಯ ನಡೆದಿದೆ ಅನ್ನೋದು ಅವರ ಆರೋಪ. ಆರತಿ ತಟ್ಟೆ ತೆರವು ಮಾಡಿದವರ ವಿರುದ್ಧ ಕ್ರಮ ಆಗಬೇಕು ಅಂತ ಆಗ್ರಹ ಮಾಡ್ತಾ ಇದ್ದಾರೆ. ರೈತ ಸಂಘ, ದಲಿತ ಪರ ಸಂಘಟನೆಗಳಿಂದ ಪ್ರತಿಭಟನೆ ನಡೀತಾ ಇದೆ. ನಮ್ಮ ಧಾರ್ಮಿಕ ನಂಬಿಕೆಗೆ ಅಧಿಕಾರಿಗಳು ಧಕ್ಕೆ ತಂದಿದ್ದಾರೆ. ಸುಪ್ರೀಂ ಕೋರ್ಟ್ನ ನಿರ್ದೇಶನ ಇದ್ರೂ ಕೂಡ ಪ್ರಧಾನ ಅರ್ಚಕರಿಗೆ ಕಿರುಕುಳ ಯಾಕೆ ಅಂತ ಹೇಳಿ ಪ್ರತಿಭಟನಾಕಾರರು ಪ್ರಶ್ನೆ ಮಾಡಿದ್ದಾರೆ.
ಭಕ್ತಾದಿಗಳಿಗೆ ಭಕ್ತಾದಿಗಳಿಂದ ಏನ್ ಕಾಣಿಕೆ ಆಗ್ತಿದಾರಲ್ಲ ತಮ್ಮ ಉಂಡಿಯಲ್ಲಿ ಸುಮಾರು ತಿಂಗಳ ಎರಡು ತಿಂಗಳಿಗೆ ಎಷ್ಟೋ ಲಕ್ಷಾನುಗಟ್ಟಲೆ ಆಗ್ತದೆ. ಆ ಲಕ್ಷಾನುಗಟ್ಟಲೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ನಾಗರಾಜ್ ನೀಡ್ತಾರೆ. ನಾಗರಾಜ್, ಏನಿದು ವಿವಾದ, ಜೊತೆಗೆ ಇದಕ್ಕೆ ಪರಿಹಾರದ ರೂಪದಲ್ಲಿ ಏನೆಲ್ಲ ಜಿಲ್ಲಾಧಿಕಾರಿಗಳಾಗಲಿ ಅಥವಾ ಆಡಳಿತಾಧಿಕಾರಿಗಳಾಗಲಿ ಇದಕ್ಕೆ ಸಮಜಾಯಿಷಿ ಏನಾರು ಕೊಟ್ಟಿದ್ದಾರಾ ಇಲ್ಲಿವರೆಗೂ?
ದಶರಥ್, ಏನಂದ್ರೆ ಈ ಹಿಂದೆ ಸುಪ್ರೀಂ ಕೋರ್ಟ್ ಏನಂದ್ರೆ ಅಂಜನಾದ್ರಿಯ ಏನು ಹನುಮ ಜನ್ಮಸ್ಥಳದ ಒಂದು ಅಂಜನಾದ್ರಿಯ ಪೂಜೆ ವಿವಾದಕ್ಕೆ ಸಂಬಂಧಪಟ್ಟಂತೆ ಒಂದು ತೀರ್ಪು ನೀಡಿತ್ತು. ಅಲ್ಲಿನ ಪ್ರಧಾನ ಅರ್ಚಕರಾದಂಥ ವಿದ್ಯಾದಾಸ ಬಾಬಾ ಅವರೇ ಪೂಜೆ ಪೂಜೆಯನ್ನ ನೆರವೇರಿಸಿಕೊಂಡು ಹೋಗ್ಬೇಕಂತೇಳಿ ಆದೇಶ ಮಾಡಿರುವಂತದ್ದು. ತದನಂತರ ಆದ ಬೆಳವಣಿಗೆ ಬಹಳಷ್ಟು ಭಕ್ತರ ಆಕ್ರೋಶಕ್ಕೆ ಕಾರಣವಾಗ್ತದೆ. ಯಾಕಂತಂದ್ರೆ ಕಳೆದ ಒಂದು ಎರಡು ಮೂರು ತಿಂಗಳ ಹಿಂದೆ ಸ್ವತಃ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಆರತಿ ತಟ್ಟಿ ಇತ್ತು, ಅದನ್ನು ತೆರವುಗೊಳಿಸಿ ಅಲ್ಲಿ ಸರಿಸುಮಾರು ಎರಡರಿಂದ ಮೂರು ಉಂಡೆಗಳನ್ನು ಇಡುವಂತ ಕೆಲಸ ಹಿಂದಿನ ಆಡಳಿತಾಧಿಕಾರಿ ಮಾಡಿದ್ರು. ಇಂತಹ ಸಂದರ್ಭದಲ್ಲಿ ಬಹಳಷ್ಟು ಭಕ್ತರು ಹೋಗಿ, ಇಲ್ಲ ನೀವು ದುಡ್ಡಿಗೋಸ್ಕರ ಈ ರೀತಿ ಮಾಡ್ತಾ ಇದ್ರೆ ಸರ್ಕಾರ, ಯಾಕಂದ್ರೆ ನಾವು ಬರುವುದೇನಂದ್ರೆ ದರ್ಶನಕ್ಕಾಗಿ ಮತ್ತು ಆರತಿಯ ತಟ್ಟಿಯಲ್ಲಿರುವಂತಹ ದೀಪದ ದೀಪದ ಒಂದು ದರ್ಶನಕ್ಕಾಗಿ ಬರ್ತೀವಿ, ಆ ದರ್ಶನ ಪಡೆದಂತ ನಾವು ಹೋಗ್ತೀವಿ. ಆದ್ರೆ ಆರತಿ ತಟ್ಟಿಯಲ್ಲಿರುವಂತಹ ಆರತಿ ಆರತಿಯನ್ನ ನೀವು ತೆರವುಗೊಳಿಸಿರಿ ಹೇಗೆ ಅಂತೇಳಿ ಪ್ರತಿಭಟನೆ ಮಾಡಿದ್ರು. ಆದ್ರೆ ತದನಂತರ ಮಾಡಿದಂತ ಆಡಳಿತಾಧಿಕಾರಿಗಳು ಅದ ಆರತಿ ತಟ್ಟಿ ಇಡುವಂತ ಕೆಲಸ ಮಾಡಿದ್ರು. ಇದೀಗ ಮತ್ತೆ ಹೊಸ ಆಡಳಿತಾಧಿಕಾರಿ ನೇಮಕ ಆಗಿದೆ. ಯಾಕಂದ್ರೆ ಗಂಗಾವತಿ ತಹಸೀಲ್ದಾರ್ ಅಂತ ಯುವ ನಾಗರಾಜ್ ಅವರ ನೇಮಕ ಆದ ಬೆನ್ನಲ್ಲೇ ಮತ್ತೆ ಅಲ್ಲಿ ಏನು ಒಂದು ಆರತಿ ತಟ್ಟಿತ್ತು, ಆರತಿ ತಟ್ಟಿಯನ್ನ ತೆರವುಗೊಳಿಸುವಂತ ಕೆಲಸ ಮಾಡಿರೋದು. ಏನಂದ್ರೆ ಸರ್ಕಾರಿ ಅಧಿಕಾರಿಗಳು ಹೇಳುವಂತದ್ದು, ಇಲ್ಲ ವಿದ್ಯಾಧರ ಬಾಬಾ ಅವರು ಆರತಿ ತಟ್ಟಿನ ಇಟ್ಟು ಹಣವನ್ನ ಪಡೆಯುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದಾರೆ ಅಂತ ಒಂದು ಗಂಭೀರವಾದ ಒಂದು ಆರೋಪ ಮಾಡಿರ್ತದೆ. ಆದ್ರೆ ವಿದ್ಯಾದಾಸ ಬಾಬಾ ಹೇಳುವ ಪ್ರಕಾರ ನೀವು ಎಷ್ಟಾದ್ರೂ ಉಂಡಿಗಳನ್ನ ಇಟ್ಕೊಳ್ಳಿ, ಏನಾದ್ರೂ ಮಾಡ್ಕೊಳ್ಳಿ, ನನಗೆ ಅದು ಸಂಬಂಧ ಇಲ್ಲ. ನಂದು ಏನಂದ್ರೆ ಪೂಜೆ ಮಾಡುವಂತ ಕೆಲಸ ಮಾತ್ರ ನನ್ನ ನನ್ನದಾಗಿರುತ್ತೆ. ಆ ಕಾರಣಕ್ಕಾಗಿ ನಾನು ಪೂಜೆ ಮಾಡ್ತಾ ಇದ್ದೀನಿ. ಆರತಿ ತಟ್ಟಿ ಆದ್ರೆ ಇಡಬೇಕಾಗಿದ್ದು ಒಂದು ಹಿಂದೂ ಧಾರ್ಮಿಕ ಇಲಾಖೆ, ಒಂದು ಹಿಂದೂ ಧಾರ್ಮಿಕ ಭಾವನೆಗೆ ಒಂದು ಇರುವಂತ ಸಂಕೇತ. ಆ ಕಾರಣಕ್ಕಾಗಿ ಅದನ್ನ ತೆರವುಗೊಳಿಸಬೇಡಿ ಅಂತೇಳಿ ಕೂಡ ಆದೇಶ ಮಾಡಿದ್ರು.
Okay
ಆದ್ರೆ ಸ್ವತಃ ಇದೀಗ ಏನಂದ್ರೆ ಕೆಲವೊಂದಿಷ್ಟು ಅಂದ್ರೆ ಆಡಳಿತಾಧಿಕಾರಿಗಳು ಆರತಿ ತಟ್ಟವನ್ನು ತೆರವುಗೊಳ್ಳುವಂತ ಕೆಲಸ ಮಾಡಿರೋದು. ಇದು ಏನಂದ್ರೆ ಭಕ್ತರ ಮತ್ತು ಕೆಲವೊಂದಿಷ್ಟು ದಲಿತ ಪರ ಸಂಘಟನೆ ಮತ್ತು ರೈತರ ಹೋರಾಟ ಏನಂದ್ರೆ ಆಕ್ರೋಶ ಕಾರಣವಿರ್ತದೆ.
okay
ಈ ಕಾರಣಕ್ಕಾಗಿ ಆರತಿ ತಟ್ಟೆ ಇಡಲೇಬೇಕು. ಅದು ಮಾತ್ರ ಇದು ಹಿಂದೂ ಭಾವನೆಗೆ ಧಕ್ಕೆಗೆ ಅಂದ್ರೆ ಧಕ್ಕೆಯನ್ನ ಧಕ್ಕೆಗೆ ತರ ಉಂಟು ಮಾಡುವಂತ ಕೆಲಸ ಸ್ವತಃ ಆಡಳಿತಾಧಿಕಾರಿ ಮಾಡ್ತಾರೆ ಅಂತೇಳಿ ಹೇಳ್ತು. ಒಟ್ಟಾರೆ ಈಗಲಾದ್ರೂ ಆಡಳಿತಾಧಿಕಾರಿಗಳು ಏನು ಹಿಂದೆ ಆರತಿ ತಟ್ಟಿತ್ತು ಅದನ್ನ ಇಡ್ತಾರ ಮತ್ತು ಇದನ್ನ ತೆರವುಗೊಳಿಸುವಂತ ಕಾರ್ಯ ಮಾಡ್ತಾರ ನೋಡ್ಬೇಕಾಗಿರ್ತದೆ sir.
okay okay thank you Nagaraj.
ಮುಖ್ಯಮಂತ್ರಿಗಳು ದೆಹಲಿ ಪ್ರವಾಸವನ್ನು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಒಂದು ಶಕ್ತಿ ಪ್ರದರ್ಶನವನ್ನು ಕೂಡ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಈ ಶಕ್ತಿ ಪ್ರದರ್ಶನದಲ್ಲಿ ಯಾರೆಲ್ಲ ಭಾಗವಹಿಸ್ತಾರೆ ಅನ್ನೋದನ್ನು ಕೂಡ ನೋಡಬೇಕಾಗಿದೆ. ಸಿದ್ದರಾಮಯ್ಯ ಅವರು ನವೆಂಬರ್ ಹದಿನಾರರಂದು ರಾಜಶೇಖರ್ ಹಿಟ್ನಾಳ್ ಮನೆಯಲ್ಲಿ ಒಂದು ಡಿನ್ನರ್ ಸಭೆಯನ್ನ ಇಟ್ಟುಕೊಂಡಿದ್ದಾರೆ. ಅಂದ್ರೆ ರಾಜಶೇಖರ್ ಹಿಟ್ನಾಳ್ ಅವರೇ ಹದಿನಾರಕ್ಕೆ ಊಟದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಆಪ್ತನ ಮನೆಯಲ್ಲಿ ಡಿನ್ನರ್ ಮೀಟಿಂಗ್ ಅನ್ನು ಆಯೋಜನೆ ಮಾಡಿದ್ದಾರೆ. ರಾಜಶೇಖರ್ ಹಿಟ್ನಾಳ್ ಅವರ ಮನೆಯಲ್ಲಿ, ದೆಹಲಿಯ ನಿವಾಸದಲ್ಲಿ ಯಾವೆಲ್ಲ ನಾಯಕರು ಭಾಗಿಯಾಗ್ತಾರೆ ಅನ್ನೋದು ಈಗ ಕುತೂಹಲ. ಯಾರೆಲ್ಲ ಭಾಗವಹಿಸ್ತಾರೆ, ಏನೆಲ್ಲ ಸಂದೇಶವನ್ನು ರವಾನೆ ಮಾಡ್ತಾರೆ ಅಂತ. ಕಳೆದ ಬಾರಿಯೂ ಕೂಡ ದೆಹಲಿಯಿಂದ ಒಂದು ಸ್ಪಷ್ಟವಾದ ಸಂದೇಶವನ್ನು ರವಾನೆ ಮಾಡಿದ್ರು, ನಾನೇ ಐದು ವರ್ಷ ಮುಖ್ಯಮಂತ್ರಿ ಅಂತ. ಈ ಬಾರಿಯೂ ಕೂಡ ಅಂಥದ್ದೇ ಒಂದು ಶಕ್ತಿ ಪ್ರದರ್ಶನಕ್ಕೆ ನವೆಂಬರ್ ಹದಿನಾರು ವೇದಿಕೆ ಆಗುತ್ತಾ ನೋಡಬೇಕಾಗಿದೆ. ಎಸ್, ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸ್ವಾಮಿ ನೀಡ್ತಾರೆ. ಸ್ವಾಮಿ, ದೆಹಲಿಯಲ್ಲಿ ಶಕ್ತಿ ಪ್ರದರ್ಶನದ ವೇದಿಕೆ ಯಾರು ಭಾಗವಹಿಸ್ತಾರೆ, ಯಾರು ಭಾಗವಹಿಸಲ್ಲ, ಇದರ ಏನೋ ಸಂದೇಶವಾದರೂ ಏನು, ಕೊಡ್ಲಿಕ್ಕೆ ಕೊಟ್ಟಿರುವಂಥ ಸಂದೇಶವಾದರೂ ಏನು ಅಂತ?
ದಶರಥ್, ಸದ್ಯ ಕಾಂಗ್ರೆಸ್ ರಾಜ್ಯ ಕಾಂಗ್ರೆಸ್ ಪಕ್ಷದಲ್ಲಿ ಡಿನ್ನರ್ ಮೀಟಿಂಗ್ಗಳ ಸದ್ದು ಹೆಚ್ಚಾಗ್ತಾ ಇದೆ. ಈಗ ಕಳೆದ ಎರಡು ಮೂರು ದಿನಗಳ ಹಿಂದೆ ಮಾಜಿ ಸಚಿವ ರಾಜಣ್ಣ ಅವರ ಮನೆಯಲ್ಲಿ ಸಿಎಂ ಸೇರಿದಂತೆ ಹಲವಾರು ಸಚಿವರು ಶಾಸಕರನ್ನ ಡಿನ್ನರ್ ಪಾರ್ಟಿಗೆ ಆಹ್ವಾನ ಮಾಡಲಾಗಿತ್ತು. ಅದೇ ಕೊನೆ ಕ್ಷಣದಲ್ಲಿ ಬದಲಾವಣೆ ಆಗಿತ್ತು. ಆದ್ರೆ ಈಗ ನವೆಂಬರ್ ಹದಿನಾರರಂದು ದೆಹಲಿಯಲ್ಲೇ ಡಿನ್ನರ್ ಮೀಟಿಂಗ್ ಇಟ್ಕೊಂಡಿರೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರುವಂತದ್ದು. ಅಂದ್ರೆ ಸಂಸದ ರಾಜ್ ರಾಜಶೇಖರ ಹಿಟ್ನಾಳ್ ಅವರ ಒಂದು ನಿವಾಸದಲ್ಲಿ ಆ ಡಿನ್ನರ್ ಮೀಟಿಂಗ್ ನ ಮಾಡ್ತಾ ಇರುವಂತದ್ದು ಸಿಎಂ ಸೇರಿದಂತೆ ಸಿಎಂ ಆಪ್ತ ವಲಯದ ಸಚಿವರು ಹಾಗೂ ಶಾಸಕರನ್ನ ಈ ಡಿನ್ನರ್ ಔತಣಕೂಟಕ್ಕೆ ಆಹ್ವಾನ ನೀಡಿರುವಂತದ್ದು. ಅಂದ್ರೆ ಹದಿನೈದನೇ ತಾರೀಕು ಸಿಎಂ ದೆಹಲಿಗೆ ಹೋಗ್ತಾ ಇದ್ದಾರೆ. ಮೂರು ದಿನಗಳ ಕಾಲ ದೆಹಲಿಯಲ್ಲೇ ಒಂದು ಇರ್ತಾರೆ. ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾರೆ. ಹೈಕಮಾಂಡ್ ನಾಯಕರನ್ನ ಭೇಟಿಯಾದಂತ ಸಂದರ್ಭದಲ್ಲಿ ಕ್ಯಾಬಿನೆಟ್ ರೀಶಫಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚಿಸುವ ಸಾಧ್ಯತೆಗಳು ಹೆಚ್ಚಿದೆ. ಯಾಕೆಂದ್ರೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರೇ ಕೂಡ ಒಂದು ಸೂಚನೆಯನ್ನ ಕೊಟ್ಟಿದ್ರು. ಹೈಕಮಾಂಡ್ ನಾಯಕರು ರೀಶಫಲ್ಗೆ ಸಂಬಂಧಪಟ್ಟಂತೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಹಾಗಾಗಿ ಈ ಬಾರಿ ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ನಾಯಕರನ್ನ ಭೇಟಿಯಾಗಿ ಎಲ್ಲವನ್ನು ಕೂಡ ಚರ್ಚೆ ಮಾಡ್ತೀನಿ ಎಂಬ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದಾರೆ. ಇದೇ ವೇಳೆ ಅಂದ್ರೆ ಒಂದು cabinet reshuffle, ಮತ್ತೊಂದು ಸಿಎಂ ಕುರ್ಚಿಗಾಗಿ ಒಂದು ಫೈಟ್, ಹಾಗೆ ನವೆಂಬರ್ ಕ್ರಾಂತಿ ವಿಚಾರಗಳು ಮುನ್ನೆಲೆಗೆ ಬಂದಂತ ಸಂದರ್ಭದಲ್ಲಿ ಈ ಡಿನ್ನರ್ ಪಾರ್ಟಿ ಮತ್ತೆ ಕುತೂಹಲ ಮೂಡಿಸಿರುವಂತದ್ದು.
Okay,
ದಶರಥ್.
yes, thank you thank you Swami.